ದಯವಿಟ್ಟು ದಯವಿಟ್ಟು ಎಲ್ಲರೂ ಕ್ಷಮಿಸಿ ಅಂತ ಹೇಳ್ತೀನಿ. ವಿಡಿಯೋ ಯಾಕೆ ಇಷ್ಟು ದಿನ ಸ್ಟಾಪ್ ಇಟ್ಟಿದ್ನಂದ್ರೆ ಕತ್ತಿನೇ ಏನು ಮಾಡಬೇಕು ಮುಂದೆ ಅಂತ ಗೊತ್ತಾಗ್ತಾ ಇರಲಿಲ್ಲ. ಎಲ್ಲರೂ ತಾಯಿಲ ತಬ್ಲಿ ಹಾಕಿ ಹಾಕಿ ಅಂತ ಪಾಪ ಭಾಳ ಜನ ರಿಕ್ವೆಸ್ಟ್ ಮಾಡ್ಕೊಂಡ್ರಿ. ಅವ್ರಿಗೆಲ್ಲ ನಾನು ನಿರ್ವಾಸೆ ಮಾಡಿದ್ದಕ್ಕೆ ಅವ್ರಿಗೆಲ್ಲರಿಗೂ ಕ್ಷಮೆ ಕೇಳ್ತಾ ಇದ್ದೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿಮ್ಮ ಟೈಮ್ ಅಂತೂ ವೇಸ್ಟ್ ಮಾಡೋದೇ ಇಲ್ಲ. ಭಾಗ್ಯ, ಇಂದ ಇದಕ್ಕೆ ಕಲ್ಯಾಣ ಮಂಟಪಕ್ಕೆ ಹೋಗೋದೀಗ ಎಲ್ಲ ರೆಡಿ ಐತಲ್ಲ? ಚಿಗವ, ಎಲ್ಲ ರೆಡಿ ಐತಿ, ಎಲ್ಲ ಮಾಡಿ ಮುಗಿಸಿದಾನೆ, ಏನಿಲ್ಲ ಈಗ. ಎಲ್ಲರೂ ಅರ್ಬಿ ಪ್ಯಾಕ್ ಮಾಡಕ್ಕೆ ಹೋಗಿನಿ. ಆಕಿನ ಮತ್ತು ನಂದಿನಿನ ಪಾರ್ಲರ್ದವ್ರು ಬಂದಾರ, ಪಾರ್ಲರ್ದವರು ರೆಡಿ ಮಾಡಕತ್ತಾರ. ಪೂಜಾನು ಅಲ್ಲೇ ಅದಾಳ, ಪೂಜಾನು ಅಲ್ಲೇ ರೆಡಿ ಮಾಡಿಸ್ಕೊತಾಳು. ಮತ್ತು ಇವ ರವಿ ಹೊರಗೆ ಹೋಗ್ಯಾನ, ಅವ ಏನೋ ದೋಸ್ತುಗಳಿಗೆಲ್ಲ ಆಟ ಇದನ್ನ ಮಾಡಕ್ಕೆ. ಆಮೇಲೆ ಈಕೆಯಲ್ಲಿ ಸಂಗೀತಕ್ಕ ಒಟ್ಟ ಕಾಣವಳ ಮನ್ಯಾಗ, ಎಲ್ಲಿ ಹೋಗ್ಯಾಳೋ ಏನೋ ಕಾಣಲಿಲ್ಲ. ಆತು, ಮತ್ತು ಇನ್ನೇನ ಖುಷಿಗಟ್ಟು ಹೇಳಬೇಕಿತ್ತು, ಎಲ್ಲಿದಾಳೋ ಏನೋ ಸುದ್ದಿ ಇಲ್ಲ. ಮತ್ತು ಅಕ್ಕನ ಇಲ್ದಂಗೆ ಆಕತಿ ಮದಿಗೆ, ತಂಗಿ ಮದಿಗೆ. ಅಕ್ಕ ಏನು ಮಾಡೋದು ಗೊತ್ತಾಗತ್ತ ಹಂಗಾರ.
ಅಲ್ಲ, ರಾಮ್ ಎಲ್ಲಿ ಕಾಣವಲ್ಲ?
ಮಾವರ, ರಾಮು ಹೊರಗೆ ಹೋಗಿದಾರ. ಅವರು ರವಿ ಕೂಡ ಹೋಗಿದಾರ ಅಲ್ಲೆಲ್ಲ. ಅವರು ಏನೋ ಮಖಕ್ಕೆ ಏನೋ ಮಾಡ್ಕೊಂಡ್ ಬರ್ತಾರಂತ್ರಿ, ಅದಕ್ಕೆ ರವಿ ಜೊತೆ ಹೋಗಿದ್ದಾರೆ. ಇಬ್ರು ಕೂಡ ಹೋಗಿದಾರೆ. ಅತ್ತ ಆಫೀಸ್ ಕಟ್ಟು ಹೋಗಿ ಬರ್ತಾವ ಅನ್ನತ್ತೀರ. ಅದೇನೋ ಆಫೀಸ್ ಕೆಲಸ ಐತಂತ, ಅದನ್ನ ರವಿಗೆ ಒಪ್ಪಿಸ್ತಾರಂತ, ಹೋಗಿ ಬರ್ತಾವ ಅನ್ನತ್ತೀರ.
ಮಂಜಪ್ಪ ಬಾರಪ್ಪ, ಎಲ್ಲೋಗಿದ್ದಿ? ಅದ ಮಾವ, ನಾ ಇಲ್ಲೇ ಹೊರಗೆ ಹೋಗಿದ್ನಿ, ಕೆಲಸ ಇತ್ತ. ಬಾಯ್ಲೆ. ಅಲ್ಲ, ಮದ್ವೆ ಮನ್ಯಾಗ ಮಗಳ ಮದ್ವಿ, ಮಕ ಹಿಂಗೆ ಸಪ್ ಮಾಡ್ಕೊಂಡಿತ್ತಿಲ್ಲ ಯಾಕೆ, ಏನಂತ? ಮಗಳೇ ನಮ್ಮ ಮನೆಗೆ ಬರಾತ ಅಂತ ಏನು ವ್ಯಾಸರ ಮಾಡ್ಕೊಂಡು ಏನು? ಅಯ್ಯೋ ಹುಚ್ಚಪ್ಪ, ಇದ ಮನ್ಯಾಗ ನೀನು ಇರೋದು, ನಿನ್ನ ಹೆಂಡತಿ ಇರೋದು, ಭಾಗ್ಯ ಮತ್ತು ನೀ ಇಲ್ಲೇ ಫಿಕ್ಸಿನ ಮುಗೀತ. ಮತ್ತು ನಾವು ಹುಡುಗನ ತಂದೆ ತಾಯಿ ಇಲ್ಲಿ ಇರ್ತಾವ ಅಂದ್ಮೇಲೆ ನೀವು ಹುಡುಗಿ ತಂದೆ ತಾಯಿ ಇಲ್ಲಿ ಇದು ಬಿಟ್ರೆ ಯಾವ ಜಗಳ ಆಗ್ತದ, ನಾ ಏನು ಬರೋದಿಲ್ಲ ಏನ? ಹ್ಞೂ ಮಾವ. ಭಾಗ್ಯ, ಒಂದಿಟ್ಟು ಬಾಯ್ಲೆ.
ಯಾಕೆನ್ನ ಸಪ್ಪಗಿದಿ? ನಮ್ಮ ಮುಂದೆ ಏನು ವಿಷಯ ಅಂತ ಹೇಳ.
ಏನಿಲ್ಲವ.
ನೀ ಈಗೇನ ಹೇಳ್ತೇವೋ ಇಲ್ಲೋ ಹೇಳ್ಬಿಡ. ನಿನಗೆ ತಂಗಿ ಮೇಲೆ ಕಾಜಿ ಐತೆ ಇಲ್ಲೋ? ಸಂಜೆ ಮುಂದೆ ಮಂಟಪಕ್ಕೆ ಹೋಗ್ಬೇಕು, ಹಿಂಗೆ ಮಕ ಹಿಂಗೆ ಮಾಡ್ಕೊಂಡು ಕೂತ್ರೆ ಏನಾತದು?
ಏನಂತ ಹೇಳಲೆ ತಂಗಿವ, ನನ್ನ ಜೀವನನ ಹಾಳಾಗೋತು, ನನ್ನ ಜೀವನ ಹಾಳು ಮಾಡಿ ಇಟ್ಬಿಟ್ಲ.
ಯಾಕ ಏನ ಸಪ್ಪಗದಿ? ಯಾಕೆ ಏನಾತು? ಹ್ಞೂ ರೀ, ಯಾಕ್ರಿ ಏನಾಯ್ತು? ಯಾಕೆ ಹಿಂಗೆ ಸಪ್ಪಿದಿರಿ?
ಹೇಳು ಉತ್ತಪ್ಪ, ಎಲ್ಲರೂ ಕೇಳತ್ತಾರ, ಸುಮ್ಮದಿಯಲ್ಲ. ಏನಂತ ಹೇಳಲೇ ನೀಲವ, ಏನಂತ ಹೇಳಿ? ಆ ಸಂಗೀತ ಅದಾಳಲ್ಲ, ಸಂಗೀತಿ ಅಟ್ಟ ಇಟ್ಟ ಮೆರೆದಿಲ್ಲ, ಅಟ್ಟ ಇಟ್ಟ ನೀರಾಗ ಮುಳುಗುವಳು. ನನ್ನ ಮಗಳ ಜೀವನ ಹಾಳು ಮಾಡಿ ಇಟ್ಲು.
ಯಾರ್ದು? ಯಾವ ಮಗಳು?
ಇನ್ಯಾರ್ದು, ಖುಷಿದು.
ಖುಷಿದ? ಏನಾಯ್ತಣ್ಣ ಅಂಥದ್ದೇನಾಯ್ತು? ಆಕೆ ಗಂಡ ಮನೆಗೆ ಎಲ್ಲ ಆರಾಮಾಗಿ ಸೆಟ್ಲ್ ಆಗಿದ್ದಾಳಂತ ಹೇಳಿದ್ಲು ಸಂಗೀತ.
ಎಲ್ಲಿ ಸೆಟ್ಲಾಕಳ ನೀಲ, ಆಕೆ ಜೀವನ ಬರ್ಬಾದಾಗಿ ಬೀದಿಗೆ ಬಂದು ನಿಂತಾಳೆ. ಮುಸುರಿ ತಿಕ್ಕೋರ್ ಮನೆಗೆ ಜೀವನ ಮಾಡಕ್ಕೆ ಹೋಗಿದ್ದಾಳೆ.
ಏನ್ ಹೇಳಕತ್ತಿ ಅಣ್ಣ ನೀನು? ಏನ್ ಹೇಳೋದ್ ನೀನು?
ಹೌದು ನೀಲ.
ಮೊಸರು ತಿಕ್ಕರ್ ಮನೆಗೆ ನೀನ್ ಎಲ್ಲಿ ನೋಡ್ದಿ? ನಿನಗೆಲ್ಲ ಸಿಕ್ಕದ್ಲು?
ಏನು ಮಾಡ್ಕೊಂಡ್ಲಕ್ಕಿ ಜೀವನ? ಈಗ ಹೆಂಗದಳಕ್ಕಿ?
ಹೆಂಗದಾಳ? ನನ್ನ ಜೀವನ ಹಾಳು ಮಾಡಕ್ಕೆ ಬಂದ ನನ್ನ ಮುಂದೆ ಕುಂತಾಳ.
ಏನು ಹೇಳಾಕತ್ತಿ ನೀನು? ಸರಿಯಾಗಿ ಬಿಡಿಸಿ ಹೇಳೋಣ. ಹಿಂಗೆ ಒಗಟು ಒಗಟಾಗಿ ಒಗಟು ಒಗಟಾಗಿ ಹೇಳದ್ಬಿಟ್ಟು ಸರಿಯಾಗಿ ಬಿಡಿಸಿ ಹೇಳು.
ಏನು ಹೇಳಿನಿಲ್ಲ, ನಿಮ್ಮ ಮನ್ಯಾಗಿಲ್ಲ ಕೆಂಪಮ್ಮ ಅಂತೇಳಿ ಮುಸುರಿ ತಿಕ್ಕಕ್ಕಿ, ನಿಮ್ಮ ಮನ್ಯಾಗ ಅಡುಗೆ ಮಾಡಕ್ಕಿ, ಹಾಂ ಆಕಿ ಸೊಸೆ ಆಗಿದ್ದಾಳ. ಏನಿಲ್ಲ ಹೇಳಕತ್ತಿ ನೀನು? ಹೌದು ಮಾವ, ಆಕಿ ಕಾಲೇಜ್ದಾಗ ಲವ್ ಮಾಡಿದ್ದು ಅಕ್ಕಿ ಮಗನ ದೊಡ್ಡ ಕೋಟ್ಯಾಧೀಶರು ಅಂತ ಹೇಳಿ ಮೋಸ ಮಾಡಿ, ಹಾಂ ಬೆಂಗಳೂರಾಗಿದ್ದು ಈ ಮನಿನ ಐತೆ ಅಂತ ಹೇಳಿದಾನಲ್ಲಿ, ದೊಡ್ಡ ಮನೆ ಐತೆ ಅಂತ ಹೇಳಿ ನಿಮ್ಮದು ಮನಿನ ಅವನ ಮನೆ ಅಂತ ಹೇಳಿ ಆಕಿನ ಮೋಸ ಮಾಡಿ ಮದುವೆ ಆಗಿದ್ದಾನ. ಆಕೆ ನಂಬಿದಾಳೆ. ಎಲ್ಲೋ 1 ಲಕ್ಷ ರೂಪಾಯಿ ಸಾಲ ತೆಗೆದು ಆ ಬ್ಯಾಂಕ್ ಹೋಕು ಈ ಬ್ಯಾಂಕ್ ಹೋಕು ಅಂತ ಆಕಿನ ಹನಿಮೂನಿಗೆಲ್ಲ ಕರ್ಕೊಂಡು ಹೋಗಿದ್ದಾನ. ಆಕೆ ಅದನ್ನು ನಂಬಿ ಅವನ ಜೊತೆ ಸಂಸಾರನೂ ಮಾಡಿಬಿಟ್ಟಿದ್ದಾಳೆ. ಈಗ ಇತ್ತು ಬಿಡೋಕ್ಕೂ ಬರ್ದಂಗೆ, ಇತ್ತು ಹೋಗೋಕ್ಕೂ ಬರ್ದಂಗೆ ಹಂಗಾಗೈತಿ ಜೀವನ. ಬಂದೀಗ ಎಲ್ಲಿ ಕುಂತಾಳ ಗೊತ್ತೈತನ? ಎಲ್ಲಿ ಕುಂತಾಳ ಗೊತ್ತೈತನ ಆಕಿ? ಬಂದ ಇಲ್ಲಿ ನಿಮ್ಮ ಮನೆ ಬಾಜುಕ ಗೆಸ್ಟ್ ಹೌಸ್ನ್ಯಾಗ ಮುಸ್ರಿ ತಿಕ್ಕ ಕುಂತಾಳು ಗೊತ್ತೈತನ? ನಾ ಏನೋ ಮಾತಾಡಕ್ಕೆ ಹೋಗಿ ಆಕಿ ಹೊರಗೆ ಬಂದಿರಲಿಲ್ಲ. ಈಕಿ ಸಂಗೀತಿ ಹಂಗೆ ಅಡ್ಡಾಡ್ಕೊಂತ ಅಡ್ಡಾಡ್ಕೊಂತ ನಾನು ನೋಡಕತ್ತ ಬಂದಾಳ. ಅಡ್ಡಾಡ್ಕೊಂತ ಅವ್ರ ಮನೆ ಒಳಗೆ ಹೋಗ್ಯಾಳ, ಗೊತ್ತಾಗೈತಿ. ಆಕಿ ಹರಿದು ಹರಿವಿ ಪಲ್ಯ ಮಾಡ್ಯಾಳ, ಆಕಿಗೂ ಗೊತ್ತಿರಲಿಲ್ಲ ಅಂತ ಅನಿಸ್ತತಿ. ನಾನು ಬೈದೇನಿ, ಇಲ್ಲಿಂದ ನಿಂತೇನೇ ಇಲ್ಲ, ಆಕಿ ಓಡೋಗಿದ್ದಾಳೆ ಊರಿಗೆ. ಇನ್ನು ಆಕಿ ಒದಿ ಬೀಳ್ತಾವ ಇಲ್ಲಿ ಬಂದ್ರಂತೆ, ಊರಿಗೆ ಓಡೋಗ್ಯಾಳ. ಈಕಿ ನಾನು ನೋಡಿ ತಪ್ಪ ತಂದು ನಾ ಯಾಕೆ ಇದನ್ನು ಮಾಡಲಿ, ಸುಮ್ಮನೆ ಹೇಳೋದಕ್ಕೆ ಅದ ಬಂದೇನಿ. ಏನು ಮಾಡ್ತಾಳೋ ಏನೋ.
ಅಯ್ಯೋ ದೇವ್ರೆ, ಏನು ಮಾಡ್ಕೊಂತೀರಿ ಇದು ಹುಚ್ಚು ಹುಡುಗಿ? ಹೋಗಿ ಹೋಗಿ ಮನೆ ಕೆಲಸ ಮಾಡೋರ್ ಮನೆ ಸೊಸೆ ಹೋದ್ಲ. ಹೆಂಗೆಂಗೋ ಇರಬೇಕು, ಹೆಂಗೆಂಗೋ ನನ್ನ ಮಗಳನ್ನ ಇದನ್ನ ಮಾಡಬೇಕು ಅಂತ ಆಸೆ ಪಟ್ಟಿದ್ಲ ಸಂಗೀತಕ್ಕ. ಏನಾಗೋಯ್ತು? ಏನಿದೆಲ್ಲ ದೇವರ ಹಣೆ ಬರ್ದಲ್ಲ, ಏನು ಬರ್ದಾನ? ಇಂಥದ್ದಾಯ್ತಾ ಖುಷಿದು? ಛೇ, ನಾನು ಅನ್ಕೊಂಡಿರ್ಕಿಲ್ಲ ಆಕೆ ಚೆನ್ನಾಗದಾಳ ಜೀವನದಾಗ, ನಾಳೆ ನಂದಿನಿ ಮನೆಗಾರು ಕರಿಬೇಕು ಮದುವೆಗೆ ಅಂತ ಅನ್ಕೊಂಡ್ರೆ ಇದು ಹಿಂಗಾಯ್ತಲ್ಲ.
ನಂದಿನಿ ನೋಡಿ ಹೊಟ್ಟೆ ಉರಿ ಆಕಿಗೆ ಸಂಗೀತಾಗ. ನಂದಿನಿ ಅಂತ ದೊಡ್ಡ ಮನೆ ಸೊಸೆ ಆಗತ್ತಾಳ, ನನ್ನ ಮಗಳು ಅವ್ರ ಮನೆ ಕೆಲಸ ಮಾಡೋವಂಗ ಹಳೆಯ ಸೊಸೆ ಆದ್ಲಲ್ಲ ಅಂಥೇಳಿ ಒಂದು ಇದು ಏನಕ್ಕಿಗೆ ಇದಾಗಿ ಸಿಟ್ಟು ಮಾಡ್ಕೊಂಡು ಹೋಗಿದ್ದಾಳೆ ಈಗ.
ಎಂಥದ್ದು ಆಗ್ಬಾರ್ದು ಆಗ್ಬಿಡ್ತಿದ್ದು. ಈಗ ನೀನು ಮಾತಾಡ್ಸಲಿಲ್ಲ ಏನ ಆಗೋದಂತೂ ಆಗೋಯ್ತು. ಮದುವೆಂತೂ ಆಗಿ ಅವನ ಜೊತೆ ಜೀವನ ಮಾಡ್ಯಾಳ, ಕಷ್ಟನೋ ಸುಖನೋ ಅವನ ಜೊತೆನ ಸಂಸಾರ ಮಾಡ್ಬೇಕು. ಅವ ನಮ್ಮ ಆಫೀಸ್ದಾಗ ಕೆಲಸ ಮಾಡ್ತಾನೆ ತಾನು, ಅವಂಗ ಮ್ಯಾನೇಜರ್ ಪೋಸ್ಟ್ನ ಕೊಡಿಸ್ತಾನೆ, ಒಂದ ನಮ್ಮ ಆಫೀಸಿಂದ ಮನೇನೂ ಕೊಡಿಸ್ತಾನೆ. ನಮ್ಮ ಮನ್ಯಾಗ ಮೊಸರು ತಿಕ್ಕೋದು ಬೇಡ, ಅವ್ರ ಜೀವನ ಅವ್ರು ಸೆಟ್ ಮಾಡ್ಕೊಳ್ಳಿ. ಆಕಿ ಇಲ್ಲಿ ಇರೋದು ಬೇಡ, ಎಲ್ಲರೂ ನೋಡಿ ಆಕಿ ಮುಜುಗರ ಆಗೋದು ಬೇಡ. ಇದನ್ನು ರಾಮ್ಗೇಡಿ ಮಾಡಕಸ್ತಾನೆ ನಾ, ದೂರಿನ ದೂರನೇ ಇದೆಲ್ಲ ಆಗಲಿ, ಇದು ಮನೆಯವ್ರಿಗೆ ಯಾರಿಗೂ ಗೊತ್ತಾಗೋದು ಬೇಡ. ಪೂಜಾಗಾತು ನಂದಿನಿಗಾತು ಈ ವಿಷಯ ಗೊತ್ತಾಗೋದೇ ಬೇಡ ಅಣ್ಣ. ಅಮ್ಮ ಪೂಜಾ, ಅಲ್ಲ ಪೂಜಾಕ ಇನ್ನೂ ರೆಡಿ ಆಗಿಲ್ಲ ನೀನು? ಚಿಕ್ಕತ್ತೆ, ನಾನು ರೆಡಿ ಆಗಾಕೊಂಟಿದ್ದೆ. ಏನಿದು ನೀವು ಮಾತಾಡೋದು? ನಾನು ಆ ಮೊಸರು ತಿಕ್ಕಕ್ಕೆ ಕರ್ತಿದ್ನಲ್ಲ, ಅವ್ರ ಮನೆ ಸೊಸೆ ಅಲ್ಲ ಖುಷಿ. ನಾನೆಲ್ಲ ಕೇಳಿಸ್ಕೊಂಡೆ, ನೀವು ಮಾತಾಡೋದನ್ನೆಲ್ಲ ಕೇಳಿಸ್ಕೊಂಡೆ. ಏನಾಯ್ತಿದು ಖುಷಿ ಜೀವನ? ಖುಷಿ ತನ್ನ ಕೈಯಾರ ತನ್ನ ಜೀವನ ಹಾಳು ಮಾಡ್ಕೊಂಡ್ಲ. ಅವಳು ಹೇಗೆಗೋ ಇರಬೇಕು ಅನ್ಕೊಂಡಿದ್ಲು, ಹೇಗೆಗೋ ಆಯ್ತಲ್ಲ. ಅವಳು ನನ್ನ ಗತಿನ ಅವಳ ಜೀವನ ಹಾಳು ಮಾಡ್ಕೊಂಡ್ಬಿಟ್ಲಲ್ಲ. ಛೇ, ಅಲ್ಲ ಏನಿದು? ಆದರೆ ರವಿ ಒಳ್ಳೆಯವನು, ಆದರೆ ಯಶನು ಒಳ್ಳೆಯವನೇ. ನಾನು ನೋಡಿದ್ದೀನಿ ಅವನು. ನಾನು ನೋಡ್ದಂಗೆ ಹುಡುಗ ತುಂಬ ಕೆಟ್ಟವನೇನಲ್ಲ, ಒಳ್ಳೆಯವನದಾನ. ಅವ್ನು ತುಂಬ ಒಳ್ಳೆಯವನದಾನ. ನನ್ನ ಆಫೀಸಲ್ಲೇ, ನಮ್ಮ ತಮ್ಮನ ಆಫೀಸಲ್ಲೇ ನಾನು ಕೆಲಸ ಕೊಡಿಸ್ಬೇಕು ಅನ್ಕೊಂಡಿದ್ದೆ. ಖುಷಿನೇ ಅವನು ಮನೆ ಅಂದ್ರೆ ನಾನು ಖುಷಿನ ಕರ್ಕೊಂಡು ಬಂದೇ ಬಿಡ್ತೀನಿ.
ಬೇಡ, ಖುಷಿ ಮನೆಗೆ ಕಾಲಿಡೋದು ನನಗಿಷ್ಟ ಇಲ್ಲ. ಪೂಜಾ, ನಾನು ನಿಮ್ಮ ಮಾವಾಗಿ ಹೇಳ್ತಾ ಇದ್ದೀನಿ, ಇದು ನನ್ನ ಆರ್ಡರ್. ಖುಷಿ ನಮ್ಮ ಪಾಲಿ ಸತ್ತೋಗಿದ್ದಾಳೆ.
ಅಣ್ಣ, ಏನು ಮಾತಾಡ್ತಾ ಇದೀಯಾ?
ಹೌದು, ನಾನು ಹೇಳ್ತಾ ಇರೋದು ಕರೆನ. ಖುಷಿ ನಮ್ಮ ಪಾಲಿಗೆ ಸತ್ತೋದ್ಲು.
ಬಾಯ್ ಮುಚ್ಚಣ್ಣ, ಸುಮ್ಮನಿದ್ದಂಗ ನೀನು ಭಾಳ ಮಾತಾಡ್ತಾ ಇದೀಯ. ಮದುವೆ ಆಗಿ ಹೋಯ್ತು, ಜೀವನನೂ ಆಯ್ತು. ಈಗ ಪೂಜಾನು ಅದೇ ರೀತಿ ಮಾಡಿದ್ಲಲ್ಲ, ನಮ್ಮ ಪಾಲಿಗೆ ಪೂಜೆ ಸತ್ತಾಗಿದ್ದಾಳ ಅಂದ್ರೆ ಹೆಂಗಾಕಿತ್ತು? ಆಕೆ ನಿಮ್ಮ ಮಗನ ಜೊತೆ ಓಡೋಗ್ಲಿಲ್ಲ? ಓಡೋಗಿ ನಮ್ಮ ಮನೆ ಮಾನ ಮರ್ಯಾದೆ ತೆಗೆದು ಮದುವೆ ಆಗ್ಲಿಲ್ಲ? ನಾವು ಬೇಡ ಅಂತಿದ್ದೇನು? ಆಸ್ತಿ ಅಂತಸ್ತು ಸಾಕಷ್ಟು ಕಲಿತು ಎಲ್ಲ ಮಾಡಿ ಹೋಗಿ ನಿನ್ನ ಮಗನ ಮದುವೆ ಆದ್ಲು. ಏನೈತಿ ನಿನ್ನ ಮಗಗ? ಹಾ, ನೀನು ಏನು ಎಷ್ಟು ಒಳ್ಳೆ ಒಳ್ಳೆದಾಳ, ಊರ್ ಹಣಕ ಹಕನಾತಿದಾಳ ಆಕಿ. ನಾವಿರ್ಲಿ ಅಂತ ಒಪ್ಕೊಂಡಲು ಒಪ್ಕೊಂಡು ಒಳಗೆ ಸೇರಿಸ್ಕೊಂಡಲು. ಹಂಗ ಮಗಳು ತಪ್ಪು ಮಾಡಿದಾಳಂತ ಆಕೆಗೆ ಶಿಕ್ಷೆ ಕೊಡಬಾರ್ದು. ಆಕೆನ ಒಳ್ಳೆ ರೀತಿಲಿ ನಾವು ಬದಲಾಯಿಸ್ಬೇಕು.
ನೀನು ಹೇಳ್ದಂಗೆಲ್ಲ ಕೊನೆಯಕ್ಕಾಗಲ್ಲ ನೀಲ. ಅವಾಗೇನೋ ನಿನ್ನ ಮಾತು ಕೇಳೀನಿ, ಈಗ ಕೇಳೋಕ್ಕಾಗಲ್ಲ. ಖುಷಿ ಈ ಮನೆಗೆ ಬರ್ದಂಗೆ.
ಮಾವ, ನೀವು ಮಾಡ್ತಾ ಇರೋದು ತಪ್ಪು ಕೆಲಸ. ಖುಷಿ ಇಲ್ಲೇ ಇದ್ದಾಳ ಅಂತ ಗೊತ್ತಾದ್ಮೇಲೂ ಆಕಿನ ಬಿಟ್ಟು ಈಗ ಮದುವೆ ಕಲ್ಯಾಣ ಮಂಟಪಕ್ಕೆ ಹೋಗ್ಬೇಕು ನಾವು. ಆಕಿನ ಬಿಟ್ಟು ಹೆಂಗೆ ಹೋಗಕ್ಕಾಗುತ್ತೆ? ನೀನೇನು ಮಾತಾಡಬೇಡ ಅಮ್ಮ, ಸುಮ್ಮನಿರು. ಮಾವ, ನಾನು ಹೋಗಿ ಖುಷಿನ ಕರ್ಕೊಂಡು ಬರ್ತೀನಿ.
ಬೇಡ ಅನ್ನಲ್ಲ ಪೂಜಾ, ಯಾಕೆ ಮಾವನ ಮಾತ ಮೀರೋಷ್ಟು ಧೈರ್ಯ ಬಂತ ನಿಂಗೆ?
ಅದು ಹಂಗಲ್ಲ ಮಾವ, ನಾನು ಹೇಳೋದು ಅರ್ಥ ಮಾಡ್ಕೊ ಮಾವ. ಖುಷಿ ಎಷ್ಟಾದ್ರೂ ನಮ್ಗೆ ಜೊತೆ ಆಡ್ಬೇಡ್ದವಳು. ಅವಳು ಮಾಡರ್ನ್ ಆಗಿರ್ಬೇಕು ಅನ್ಕೊಂಡವಳು. ಅವಳು ಹೋಗಿ ಅಲ್ಲಿದ್ದಾಳೆ ಈಗ. ಅವಳನ್ನ ನಾವು ಕರ್ಕೊಂಬಂದು ನಮ್ಮ ಮನೇಲಿ ಇಟ್ಕೊಂಡು ತಂಗಿ ಮದುವೆನೂ ಮಾಡ್ದಂಗೆ ಆಗುತ್ತಲ್ಲ, ಅದನ್ನ ಹೇಳ್ತಾ ಇರೋದು ಮಾವ. ನಿಮ್ಮ ವಿರುದ್ಧಾಗಿ ನಾನು ಯಾವತ್ತೂ ಹೋಗಿಲ್ಲ ಮಾವ, ಹೋಗೋದು ಇಲ್ಲ ಮಾವ. ನನಗಂತ ಕೆಟ್ಟ ಬುದ್ಧಿನೂ ಇಲ್ಲ. ಮನೆ ಮಗಳಕ್ಕಿ, ಆಕಿನ ನಾವು ದ್ವೇಷ ಮಾಡೋದು ಸರಿಯಲ್ಲ. ಇಲ್ಲೇ ಇಟ್ಕೊಂಡು ಅವ್ರಿಗೆ ಏನಾದ್ರು ಕೆಲಸ ಕೊಟ್ಟು ಚೆನ್ನಾಗಿ ನೋಡ್ಕೊಳ್ಳೋಣ ಮಾವ. ಯಾಕೆ ಬೇಡ ಅಂತೀಯ?
ಸಾಧ್ಯ ಇಲ್ಲ ಅಂದ್ರೆ ಸಾಧ್ಯ ಇಲ್ಲ. ಖುಷಿ ನಮ್ಮ ಮನೆಗೆ ಬರ್ಕೂಡ್ದು, ಸಾರಿ, ನಿಮ್ಮ ಮನೆಗೆ ಬರ್ಕೂಡ್ದು ಅಷ್ಟೇ. ಇದು ನಿಮ್ಮ ಮನೆ, ನೀವು ಮದುವೆ ಮಾಡ್ತಾ ಇದ್ರೆ ಮಾಡಿ. ನಾನು ನನ್ನ ಹೆಂಡತಿ ಭಾಗ್ಯನ ಕರ್ಕೊಂಡು ಅದೇ ಮನೆಗೆ ಹೋಗ್ತೀನಿ. ಅಲ್ಲಿ ಸಂಗೀತಗೆ ನಾನು ಬುದ್ಧಿ ಕಲಿಸ್ಲೇಬೇಕು. ಇಲ್ಲಿದ್ರೆ ಇದಾಗದ ಮಾತು. ಆಕೆ ಏನು ಬೇಕಾದ್ ಮಾಡತ್ತಾಳ ಅಲ್ಲಿದ್ದು. ನಾನು ಇಲ್ಲಿ ಬಂದು ಕುಂತಿದ್ದು ನಿಮಗೋಸ್ಕರ, ನಂದಿನಿಗೋಸ್ಕರ. ಹೆಂಗೋ ಇನ್ನು ಆಯ್ತಲ್ಲ, ನಂದಿನಿ ಮದುವೆನೂ ಮುಗಿಯಕ್ಕೆ ಬಂತು. ಎಲ್ಲ ಮುಗಿಸಿ, ಎಲ್ಲ ಮದುವೆ ಕಾರ್ಯಕ್ರಮ ಮುಗಿಸಿ ನಾವು ಭಾಗ್ಯ ಅಲ್ಲೇ ಹೋಗ್ತೀವಿ. ಅವಳನ್ನ ಹದ ಹಿಡಿಬೇಕು ಅಂದ್ರೆ ನಾನು ಅಲ್ಲೇ ಇರಬೇಕು. ಇಲ್ಲಾಂದ್ರೆ ಅವಳು ನಮ್ಮ ಮನೆ ಮಾರಕ್ಕೂ ಹೇಸೋದಿಲ್ಲ. ರವಿ ಅಂತೂ ಪೂಜನ್ ಜೊತೆ ಇಲ್ಲೇ ಇರ್ತಾನ, ಇಲ್ಲೇ ಆಫೀಸ್ಗೆ ಹೋಗ್ತಾನ ಅನ್ನೋ ತನಕ ಹೋಗಲಿ, ಅವ್ನು ಇಲ್ಲೇ ಸೆಟ್ಲಾಗಲಿ. ಅವಳನ್ನ ಹೇಗೆ ಹದ ಹಿಡಿಬೇಕು ಅನ್ನೋದು ನನಗೆ ಗೊತ್ತೈತಿ, ನಾನು ಹಿಡಿತೀನಿ. ನೀವು ಯಾರು ತಲೆ ಕೆಡಿಸ್ಕೊಬೇಡ್ರಿ. ಇದೊಂದು ಮದುವೆ ಒಂದು ಆಗಲಿ. ಮದುವೆ ಆಯಿತು, ಮುಗೀತು. ಇವತ್ತು ಛತ್ರಕ್ಕೆ ಹೋಗ್ತಾ ಇದೀವಲ್ಲ, ಎಲ್ಲರೂ ಖುಷಿಯಿಂದ ಹೋಗೋಣ. ನನ್ನ ಮಗಳ ಮದುವೆ ಚಂದ ಆಗಬೇಕು. ಆ ಶನಿ ಈ ಮದುವೆಗೆ ಬರಬಾರ್ದು. ಆ ಶನಿ ಈ ಮದುವೆಗೆ ಕಾಲಿಟ್ರೆ ಮದುವೆ ಮನೆಯೇ ಅಶುಭ ಆಗುತ್ತೆ. ಏನು ಅವಳು ಏನಾದರೂ ಇಲ್ಲಿ ಕರ್ಕೊಂಬಂದ್ರೆ ನನ್ನ ಹೆಣ ನೋಡ್ಬೇಕಾಗುತ್ತೆ, ಹುಷಾರು.
ರೀ, ಬಿಡ್ತು ಅನ್ನಿ.
ಬಿಡ್ತು ಅಲ್ಲ ಭಾಗ್ಯ, ನನ್ನ ಜೀವನಕ್ಕೆ ಒಳ್ಳೇದಂತ ಮಾಡಿದ್ದು ನೀನು, ನಿನ್ನ ಮಗಳು. ಆದ್ರೆ ನನ್ನ ಜೀವನ ಹಾಳು ಮಾಡಿದ್ದು ಆ ಸಂಗೀತ, ಸಂಗೀತನ ಮಗಳು, ಸಂಗೀತನ ಮಗ. ಇವರು ನನ್ನ ಜೀವನಕ್ಕೆ ಯಾರು ಒಳ್ಳೆಯವ್ರಾಗಲಿಲ್ಲ. ನಮ್ಮಪ್ಪ ಅಮ್ಮನ ಜೀವಂತ ತಗೊಂಡ್ರು, ಈಗ ನನ್ನ ಜೀವನನೇ ಹಾಳು ಮಾಡ್ತಾ ಇದ್ದಾರೆ. ನನ್ನ ಮಗಳಿಗೆ ಒಂದು ಕೆಲಸ ಮಾಡೋರ ಮನೇಲಿ ಸೊಸೆ ಆಗೋದ್ಲ ನಂಗೆ ಬೇಜಾರು. ಅವಳು ಏನೋ ಆಗಬೇಕನ್ನತ್ತಿದ್ಲು, ಅವಳು ಏನೋ ನಾನು ಮಾಡಬೇಕು ಅಂದ್ಕೊಂಡಿದ್ದೆ. ಆದರೆ ಅವಳು ತನ್ನ ಕೈಯಾರ ತನ್ನ ಜೀವನ ತಾನೇ ಹಾಳು ಮಾಡಿಕೊಂಡ್ಲು. ಅದಕ್ಕೆ ಅವರು ಸಾಥ್ ಕೊಟ್ಲು. ಬೇಡ ನನ್ನ ಮಗಳನ್ನ ಬೇಡ, ಕೊಡಬೇಡ, ನಾನು ಬಂದು ಮದುವೆ ಮಾಡ್ತೀನಿ ಅಂದ್ರೆ ನಾನು ಕೇಳ್ದೆ ಮಾಡ್ದೆ ರಿಜಿಸ್ಟರ್ ಆಫೀಸಲ್ಲಿ ಹೋಗಿ ಮದುವೆ ಮಾಡ್ಕೊಂಬಂದು ಹಾಂ ಅವ್ರನ್ನ ಎಲ್ಲೋ ಬೀದಿಲಿಟ್ಟು ಈ ರೀತಿ ಮಾಡಿಬಿಟ್ಲಲ್ಲ ನನ್ನ ಮಗಳ ಜೀವನ. ಮುಂದೆ ಅವಳು ಕಲಿಸ್ತೇನೆ ಪಾಠನ ನಾನು. ಈ ಮಂಜುನಾಥನ ನೋಡ್ಬೇಕಾಗತ್ತೆ ಅವಳು ಇನ್ನೊಂದು ಮುಕ್ಕಣ. ಭಾಗ್ಯ, ಮದುವೆ ಮುಗಿಸಿ ನಡಿ ಹೋಗೋಣ.
ರೀ ಬ್ಯಾಸರ ಮಾಡ್ಕೋಬೇಡ್ರಿ ರೀ. ಮದ್ವಿಗೆ ಖುಷಿನ ಸಂಗೀತಕ್ಕನ ಇಲ್ದ ಹೆಂಗೆ ಮದ್ವೆ ಮಾಡೋದು? ದೊಡವ್ವ ಅಕ್ಕ ಇಲ್ದ ಮದ್ವೆ ಮಾಡಕ್ಕಾಕತನ? ಅವ್ರಿಲ್ದ ರವಿಯರು ಇಲ್ಲಿ ಸಮಾಧಾನದಾಗಿರ್ತಾನ, ತಾಯಿ ಇಲ್ದ ಅವ್ನು ಹೆಂಗಿರ್ತಾನ? ಅವನ ಮನಸ್ಸಿಗೂ ನೆಮ್ಮದಿ ಇರೋದಿಲ್ಲ ರೀ, ನಮ್ಮ ಮನಸ್ಸಿಗೂ ನೆಮ್ಮದಿ ಇರಲ್ಲ. ಹೆಂಗಾರ ಮಾಡಿ ಕರೇನ್ರಿ. ಇಲ್ಲೇ ಬಾಜುಕ ಇದ್ದವ್ನ ಕರ್ಲಿಲ್ಲ ಅಂದ್ರೆ ಹೆಂಗ? ಒಳ್ಳೆ ಮದುವೆ ಆಕತೇನ್ರಿ. ಒಂದೇ ಸಲ ಅಲ್ಲ ಮದುವೆ ಆಗೋದು. ಅದ್ರಾಗೂ ನಮ್ಮ ರಾಮ್ ನಂದಿನಿ ಮದುವೆ, ಅವರು ಎಲ್ಲರನ್ನೂ ಸಮ್ಮುಖದಲ್ಲಿ ಮದುವೆ ಆಗ್ಬೇಕು ಅಂತ ಆಸೆ ಐತಿ. ನೀವು ಹಿಂಗೆ ಮಾಡಬೇಡ್ರಿ ಪ್ಲೀಸ್ ರೀ.
ಯಾರ ಮಾತು ಕೇಳಂಗಿಲ್ಲ, ಯಾರ ವಿಷಯಕ್ಕೂ ನಾನು ತಲೆಯಕ್ಕೂ ಹಾಕೋದಿಲ್ಲ. ನನ್ನ ಮಗಳ ಮದುವೆ ಅಲ್ಲ ಮಾಡೋಣ. ನಾಳೆ ಅಕ್ಕಿ ಕಾಳು ಬಿದ್ದು ಕೂಡ ಸಂಜೆ ಮುಂದೆ ಊರಿಗೆ ಹೋಗೋಣ. ಸಂಗೀತ ಬುದ್ಧಿ ಕಲ್ಸಬೇಕನ.
ಚಿಗವ್ವ, ಏನು ಮಾಡೋದೀಗ? ಏನು ಮಾಡೋದವ? ಏನಾರ ಒಂದು ಮಾಡ್ಬೇಕಂದ್ರೆ ಏನಾರ ಒಂದು. ನಮ್ಮ ಅಣ್ಣಗಂತೂ ನೆಮ್ಮದಿ ಇಲ್ದಂಗೆ ಆಗ್ಬಿಟ್ಟೈತಿ. ಈ ಸಂಗೀತನ ಕಟ್ಕೊಂಡಾಗಿಂದ ನನಗೆ ನಮ್ಮ ಮನಗ ಈ ಜೀವನದಾಗ ನೆಮ್ಮದಿನೇ ಇಲ್ಲ. ಅವಾಗ ನಮ್ಮಪ್ಪ ನಮ್ಮ ಅವ್ವನ್ ಕೊಂದ್ಲು, ಆಮೇಲೆ ನೀನು ಕೊಲ್ಲಕ್ ನೋಡಿದ್ಲು. ನಮ್ಮವ್ವ ಇದ್ಲಂತ ದೆವ್ವಾಗಿ ನಿಮ್ಮನ್ನ ಕಾಪಾಡಿದ್ಲು. ಈಗ ನಂದಿನಿ ಮನೆ ಸೊಸೆ ಆಗಿ ಬರ್ಬೇಕು ಅಂತ ನಮ್ಮ ಅವ್ವನ ಆಸೆನು. ನಂದಿನಿ ಹೊಟ್ಟೆಗ ನಮ್ಮ ಅವ್ವ ಹುಟ್ಟಬೇಕನ್ನೋದು ನಮ್ಮ ಅವ್ವನ ಆಸೆನ. ಆದ್ರೆ ಅದನ್ನ ಹಾಳು ಮಾಡಕ್ ನಿಂತಾಳ ಈ ಸಂಗೀತ. ಈ ಸಂಗೀತ ಬುದ್ಧಿ ಕಲಿಸ್ಬೇಕಂದ್ರೆ ನಮ್ಮನ್ನ ಅಲ್ಲಿ ಹೋಗ್ಲೇಬೇಕು. ಆಯ್ತು ಹೋಗ್ಲಿ, ನೀನು ಮದುವೆ ಮುಗ್ಸೋಣ ಮೊದಲು, ಎಲ್ಲರೂ ಖುಷಿಯಾಗಿರೋಣ. ಇದನ್ನ ನಂದಿನಿ ನೋಡ್ರಿ ಅಂದ್ರೆ ಹಾಕಿದ ಮೂಡ್ ಅಪ್ಸೆಟ್ ಆಕತಿ. ನಡಿ, ನೀನು ನಕ್ಕೊಂತ ಮಕ ತೊಳ್ಕೊ, ಕಣ್ಣೀರು ಹಾಕ್ಬೇಡ. ನಂದಿನಿ ಅಂತೇಳಿ ಹೋಗು. ಪೂಜಾ ಕರ್ಕೊಂಡು ಹೋಗು ನಿಮ್ಮ ಅತ್ತಿನ. ಹ್ಞೂ ಮತ್ತೆ ಬನ್ನಿ.
ಎಂಥ ಕೆಲಸ ಆಗೋಯ್ತು? ಏನು ಈ ಸಂಗೀತ ಮಾಡೋ ಪ್ಲ್ಯಾನು? ನೀಲ, ಮೊದಲು ನಾನು ಕೆಟ್ಟಿದ್ದೆ, ನಮ್ಮವ್ವ ಕೆಟ್ಟಿದ್ಲು ಅಂತಿದ್ವಿ. ಆದರೆ ಈಕಿ ನಮಗಿಂತ ಮೈಡಿಗೆ ಮಾತಾಡಲ್ಲ. ಹಾಂ, ಈ ರೀತಿ ಈಕಿ ಮಾಡ್ತಾಳಂದ್ರೆ ನಮ್ಮ ಗಿರ್ಜನ್ಗಿಂತ ಕೆಟ್ಟ ವಿಷ ಸರ್ಪ ಈಕಿ.
ಹೌದ್ರಿ, ನಮ್ಮ ಮನಗ ಮಗಳ ಮದುವೆ ಖುಷಿ ಅಂದ್ರೆ ಇಲ್ದಂಗೆ ಮಾಡಿಬಿಟ್ರಿ. ಏನು ಮಾಡೋದು? ನನ್ನ ಮಗನ ಮದುವೆನ ಗ್ರ್ಯಾಂಡ್ ಮಾಡ್ಬೇಕಂದ್ರ ಅಪ್ಪ ಅವನ ಖುಷಿಯಾಗಿಲ್ಲ ಅಂದ್ರೆ ಹೆಂಗ? ಈಕೆ ಎಲ್ಲ ಹಾಳು ಮಾಡ್ಬಿಟ್ಲು.
ನೋಡ್ ಮಾವ, ಮದುವೆ ಆಗುತ್ತಾ ನಾನು ನನಗೆ ಆಫೀಸ್ ಕೆಲ್ಸಕ್ಕೆ ಬರೋಕ್ಕಾಗೋದಿಲ್ಲ. ಅಲ್ಲಿ ತನಕ ನೀವು ಆಫೀಸ್ ಕೆಲಸ ಎಲ್ಲ ನೋಡ್ಕೋಬೇಕು ಏನು. ಆಮೇಲೆ ಇದಕ್ಕೆ ಆ ಯಶ್ ನಮ್ಮ ಮನೇಲಿ ಒಬ್ಬ ಇದಾನಲ್ಲ, ಅವನನ್ನು ಇದನ್ನು ಮಾಡ್ತೀನಿ. ನೀವು ಮ್ಯಾನೇಜರ್ ಆಗಿ ಇರಿ. ಆಮೇಲೆ ಅವನನ್ನು ಇಲ್ಲಿ ಒಂದು ಸ್ಟಾಪ್ ನಿಮ್ಮ PA ಆಗಿ ಮಾಡಿಬಿಡ್ಲಾ? ಹೇಗಂತೀರಾ? ನಾನು ಮ್ಯಾನೇಜರ್ ಪೋಸ್ಟ್ನ ಅವನಿಗೆ ಕೊಡ್ಬೇಕು ಅಂದ್ಕೊಂಡಿದ್ದೆ, ಏನು ಮಾಡಬೇಕು ತಿಳಿವಾತು. ಅಲ್ಲ, ನನ್ನನ್ನು ನಂಬಿ ಆಫೀಸ್ ಕೆಲಸ ಎಲ್ಲ ಕೊಡೋದು ಸರಿ ಇಲ್ಲ ರಾಮ್.
ನೋಡು, ವಿಚಾರ ಮಾಡು. ನೀನೇ ಎಲ್ಲ ಹ್ಯಾಂಡ್ ಓವರ್ ಮಾಡ್ಕೋದು ಚಲೋ ಅಂತ ಅನ್ಕೋತಿದ್ದಿ. ನನಗೆ ಹ್ಯಾಂಡ್ ಓವರ್ ಮಾಡೋದು ಬೇಡ. ನನ್ನನ್ನು ನಂಬಿ ನೀನು ಕೊಟ್ಟರೆ ನನಗೆ ಆಫೀಸ್ ಬಗ್ಗೆ ಏನು ಹಿಂದೆ ಮುಂದೆ ಮಾಹಿತಿ ಗೊತ್ತಿಲ್ಲ, ಅದಕ್ಕೆ ಹೇಳ್ತೀನಿ. ಅಲ್ಲ, ನೀವ್ಯಾಕೆ ಹಿಂಗೆ ವಿಚಾರ ಮಾಡ್ತೀರಾ? ನಿಮ್ಮ ಜೊತೆ ನಮ್ಮ ಪೂಜಾ ಅಕ್ಕನೂ ಇರ್ತಾಳೆ, ಆಕೆ ಸಿಒ ಸೀಟಲ್ಲಿ ಇರ್ತಾಳೆ, ನೀವು ಮ್ಯಾನೇಜರ್ ಪೋಸ್ಟಲ್ಲಿ ಇರಿ. ಆಮೇಲೆ ನೋಡೋಣ ಏನಾಗುತ್ತೆ ಅಂತ. ನಾನಂತೂ ಎಂಜಾಯ್ ಮಾಡಬೇಕು, ಮದುವೆ ಎಂಜಾಯ್, ರಿಸೆಪ್ಷನ್, ಆಮೇಲೆ ಹನಿಮೂನ್ಗೆ. ಇಷ್ಟೆಲ್ಲ ಮುಗಿಯೋವರೆಗೂ ಆಫೀಸ್ ಕೆಲಸ ನಿಮ್ಗೆ ವಹಿಸಿರ್ತೀನಿ. ಅಕ್ಕನೂ ಇರ್ತಾಳೆ, ಅಕ್ಕ ಚೇಂಬರ್ ಒಳಗಿರ್ತಾಳೆ, ನೀವು ಮ್ಯಾನೇಜರ್ ಚೇಂಬರ್ ಒಳಗಿರಿ. ಏನೇ ಇದಾದರೂ ಪ್ರಾಬ್ಲಮ್ ಆದರೂ ಇಬ್ಬರು ಕೂಡಿ ಸಾಲ್ವ್ ಮಾಡ್ಕೊಳ್ಳಿ. ಹಂಗೆ ಏನಾದರೂ ಅತಿಸಿ ದೊಡ್ಡ ಪ್ರಾಬ್ಲಮ್ ಬಂದರೆ ನಮಗೆ ಮೊದಲಿನ ಮ್ಯಾನೇಜರ್ ಇದ್ದಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅದು ಆಗಿ ಮೀರಿ ನಿಮ್ಗೆ ಏನಾದರೂ ಸಮಸ್ಯೆ ಬಂತಂದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಈಗ ಈ ಚೇರ್ ಒಳಗೆ ನೀವೇ ಕೂತ್ಕೋಬೇಕು, ಏನಂತೀರಾ? ನನ್ನ ಮಾವಾಗಿ ಈ ಆಫೀಸ್ನ ನೀವು ನೋಡ್ಕೋಬೇಕು. ನೀವು ನಾವು ಕೂಡಿ ಆಫೀಸ್ನ ಬೆಳೆಸೋಣ, ಏನಂತೀರಾ? ಸರಿ ಆಯಿತು, ಇಷ್ಟು ಹೇಳಿದ್ರಂದ್ರೆ ಆಯಿತು ರಾಮ್, ನಾನು ಮಾಡ್ತೀನಿ. ನನ್ನ ಮೇಲೆ ನಂಬಿಕೆ ಇಟ್ಟು ನಿಮ್ಮ ಆಫೀಸ್ನ ನನಗೆ ವಹಿಸ್ತಾ ಇದ್ದೀರಲ್ಲ, ಅಷ್ಟು ಸಾಕು ರಾಮ್, ನನಗೆ ಅಷ್ಟು ಸಾಕು. ನನ್ನ ಮೇಲೆ ಅಷ್ಟು ನಂಬಿಕೆ ಇದೆ ಅಂತ ಗೊತ್ತಾಯ್ತಲ್ಲ, ಆ ನಂಬಿಕೆನ ನಾನು ಉಳಿಸ್ಕೋತೀನಿ. ನಿಮ್ಮ ನಂಬಿಕೆನ ಯಾವತ್ತೂ ನಾನು ಹಾಳು ಮಾಡಲ್ಲ. ನೋಡ್ತಾ ಇರಿ, ಈ ಆಫೀಸ್ನ ಯಾವ ದೊಡ್ಡ ಮಟ್ಟಕ್ಕೆ ತರ್ತೀನಿ. ಒಂದು 2 ದಿನದಲ್ಲಿ ನಾನು ಒಂದು ಪ್ರಾಜೆಕ್ಟ್ ಮಾಡಿ ನಿನಗೆ ನಿನ್ನ ಕೈಲಿ ಹೌದು ಅನ್ನಿಸ್ಕೊಳ್ಳಿಲ್ಲ ಅಂದರೆ ನನ್ನ ಹೆಸರು ರವಿನೇ ಅಲ್ಲ. ಓ, ನಿಮ್ಗೆ ಎಷ್ಟು ಎಕ್ಸೈಟ್ಮೆಂಟ್ ಇದೆಯಲ್ಲ ಈ ಆಫೀಸ್ ಒಳಗೆ ಕೆಲಸ ಮಾಡಬೇಕನ್ನೋದು ನಂಗೆ ತುಂಬ ಖುಷಿ ಆಯಿತು. ಸರಿ ಆಯಿತು, ನೀವು ಇಲ್ಲಿ ನೋಡ್ಕೊಂಬನ್ನಿ, ನಾನು ನಮ್ಮ ಸ್ಟಾಫ್ಗೆಲ್ಲನೂ ಹೇಳಿ ಬರ್ತೀನಿ. ಏನೇ ಸಿಗ್ನೇಚರ್ ಬೇಕಂದ್ರೂ ಬಂದು ನಾನು ನಿಮ್ಗೆ ಅಥಾರಿಟಿ ಕೊಟ್ಟಿರ್ತೀನಿ ಸಿಗ್ನೇಚರ್ ಮಾಡೋದು. ನಿಮಗೆ ಅಥಾರಿಟಿ ಕೊಟ್ಟಿದ್ದಕ್ಕೆ ನಿಮ್ಮ ಕಡೆ ಸಿಗ್ನೇಚರ್ ಮಾಡಿಸ್ಕೋತಾರೆ ಅವರು. ನಿಮ್ಮ ಡಾಕ್ಯುಮೆಂಟ್ಸ್ನೆಲ್ಲ ನನಗೆ ಇಲ್ಲಿ ಫೈಲ್ ಒಳಗೆ ನಾನು ಇದು ಮಾಡಿರ್ತೀನಿ, ಎಂಟರ್ ಮಾಡಿರ್ತೀನಿ. ಅದೇ ನಿಮಗೆ ಅಥಾರಿಟಿ ಸಿಗುತ್ತೆ. ಆಮೇಲೆ ನಿಮ್ಮನ್ನು ಬಿಟ್ಟರೆ ನನ್ನ ತಂಗಿಗೆ, ಆಮೇಲೆ ಇದಕ್ಕೆ ನಿಮ್ಮ PA ಆಗಿ ಯಶ್ ಅವ್ರನ್ನ ಇಡ್ತೀನಿ. ಅವ್ರಿಗೊಂದು ಮಂತ್ಲಿ ಸ್ಯಾಲ್ರಿ 30,000 ಅಂತ ಹೇಳ್ಬಿಡಿ, ಸರಿನಾ? ಸರಿ, ನಮ್ಮ ಸ್ಯಾಲ್ರಿ ಏನು ಮಾವ? ಆಫೀಸು ನಿಮ್ಮದೇ ಇರುವಾಗ ಸ್ಯಾಲ್ರಿ ಕೇಳ್ತೀರಲ್ಲ? ಇಲ್ಲಪ್ಪ, ಆಫೀಸು ನಮ್ಮದೇ ಇರಬೇಕು. ನಾನು ದುಡಿಯೋದು ಜೀವನ ಮಾಡ್ತೀನಿ. ನನಗೆ ಹಿಂಗೆ ಪಾರ್ಟ್ನರ್ಶಿಪ್ಪು ಸೇರು ಇವೆಲ್ಲ ಬೇಡ, ನನಗೆ ಪಗಾರ ಕೊಟ್ಬಿಡು ಸಾಕು. ಸರಿ ಮಾವ, ನೀವೆಷ್ಟು ಎಕ್ಸೆಪ್ಟ್ ಮಾಡ್ತಾಯಿದ್ದೀರಾ? ಒಂದು 40-50 ಸಾವಿರ ಆದ್ರೆ ಸಾಕು. <laughs> ಸರಿ ಮಾವ, ನಾನು ನಿಮಗೆ 80,000 ಕೊಡ್ತೀನಿ, ಸರಿನಾ ಮಾವ? ಏನು 80,000ನ? ಭಾಳ ಆಯಿತು. ಮನೆಯವರು ಅಂತ ಹತ್ತಿಸಿ ಕೊಡಬಾರ್ದು ರಾಮ್, ನಂಬಿ ನೋಡು. ಅಷ್ಟೇ ಲಾಸ್ಟು 50, 55 ಕೊಡು, ಅದ್ರ ಮೇಲೆ ಬೇಡ. ಪರವಾಗಿಲ್ಲ ಮಾವ, ನಾನೇನು ಬೇರೆಯವ್ರು ಕೊಡ್ತಾಯಿಲ್ಲ, ನಮ್ಮ ಅಕ್ಕಂದು ಸೇರಿದೆ ಇದರಲ್ಲಿ, ನಾನು ಕೊಡ್ತಾಯಿದ್ದೀನಿ ಅಷ್ಟೇ, ಸರಿನಾ? ಸರಿ, ನಾನು ಸ್ಟಾಫ್ಗೆಲ್ಲನೂ ಹೇಳಿ ಬರ್ತೀನಿ. ಮತ್ತು ನಿಮ್ಮ ರಿಪೋರ್ಟ್ನೆಲ್ಲ ಇದ್ರೊಳಗೆ ಎಂಟ್ರಿ ಮಾಡ್ತಾಯಿರಿ. ನಾನು ಹೋಗಿ ಬಂದು ಅಪ್ಲೈ ಕೊಟ್ಟು ಇದಕ್ಕೆ ನಿಮ್ಗೆ ಸೈನ್ ಅಥಾರಿಟಿ ಕೊಟ್ಟು ಹೋಗ್ತೀನಿ. ಸರಿ ಆಯಿತು. <laughs> ನಂದೇ ಸಾಮ್ರಾಜ್ಯ, ಈ ಸಾಮ್ರಾಜ್ಯಕ್ಕೆಲ್ಲ ನಾನೇ ರಾಜ್ಯ, ನಾನೇ ಒಡೆಯ. ಈ ಸೀಟಲ್ಲಿ ನಿನಗೆ ಎದ್ದೋಗಂಗಾಗಿದೆ. ಇನ್ನು ಮುಂದೆ ಈ ಸೀಟೇ ನನ್ನ ಕಾಯಮಾಗುತ್ತೆ ರಾಮ್, ನೋಡ್ತಾ ಇರು. ಇಲ್ಲಿ ನಾನು ಕೂತ್ಕೊಂಡು ಆಫೀಸ್ ಬಾಸ್ ಆಗಿ ನಿನ್ನನ್ನು ನನ್ನ ಕೈಯಲ್ಲಿ ಪ್ಯೂನಾಗಿ ಮಾಡ್ಕೊಳ್ಳಿಲ್ಲ ಅಂದರೆ ನನ್ನ ಹೆಸರು ರವಿನೇ ಅಲ್ಲ. ನೀನಾಗಿ ನೀನೇ ನನ್ನ ಕರ್ಕೊಂಬಂದು ಇಲ್ಲಿ ಕುಣ್ಸಿದ್ಯಾ, ನೀನಾಗಿ ನೀನೇ ಬೀದಿಗೆ ಬೀಳೋದನ್ನು ಹತ್ರ ಮಾಡ್ಕೊಂಡಿದ್ಯಾ. ನಾನಿನ್ನೂ ಒಂದು ಸ್ವಲ್ಪ ದಿನ ಹೋಗಲಿ, ಮದುವೆ ಆಗಲಿ, ಆಮೇಲೆ ನಿನ್ನನ್ನು ಬೀದಿಗೆ ತಪ್ಪಬೇಕು ಅಂತ ಇದ್ದೆ. ಆದರೆ ಸೈನ್ ಅಥಾರಿಟಿ ನನ್ನ ಕೈಯಲ್ಲಿ ಕೊಟ್ಟು ನನ್ನನ್ನು ನಂಬಿ ನೀನು ಹಾಳಾದೆ. ನನ್ನ ನೀನು ಉತ್ತಮ ಅನ್ಕೊಂಬಿಟ್ಟಿದ್ದಾನೆ. ನಿಮ್ಮಕ್ಕ ಪೂಜಾ, ನೀನು ಭಾಳ ಮೆರಿತಾ ಇದ್ರಲ್ಲ, ಮೆರೀರಿ ಮೆರೀರಿ, ಭಾಳ ಮೆರೆದಿದ್ದೀರಾ. ನಿಮ್ಮನ್ನು ಮೆರವಣಿಗೆಯಲ್ಲಿ ಮಾಡೋಣ, ಮದುವೆ ಮೆರವಣಿಗೆ ಮುಗಿಲಿ, ಆಮೇಲೆ ನಿಮ್ಮ ಮೆರವಣಿಗೆ ಸ್ಟಾರ್ಟು. <laughs> ನನ್ನ ಕೈಯಲ್ಲಿ ಹುಚ್ಚ ಸೈನ್ ಅಥಾರಿಟಿ ಕೊಟ್ಬಿಟ್ಟ. ಇನ್ನು ಆಫೀಸು ಸ್ಟಾಪು ಎಲ್ಲ ನನ್ನ ಅಥಾರಿಟಿ ಇಲ್ಲ ಅಂತ ತಗೊಂಡು ಬುಗುರಿ ಬುಗುರಿ ಥರ ತಿರುಗಿಸ್ತೀನಿ ರಾಮ್. ನನ್ನ ತಂಗಿ ಒಬ್ಬ ಮುಸುರೆ ತಿಕ್ಕೊಂಡು ಮನೆಗೆ, ನೀನು ನನ್ನ ತಂಗಿನ ಮದುವೆ ಆಗಿದ್ರೆ ರಾಣಿ ರಾಣಿ ಥರ ಇರ್ತಿದ್ಲು. ನಾನು ನನ್ನ ತಂಗಿ ಗಂಡ ಅಲ್ಲ ಅಂತ ಸುಮ್ಮನೆ ಬಿಡ್ತಿದ್ದೆ. ಆದರೆ ನೀನು ಹೋಗಿ ಹೋಗಿ ನಮ್ಮ ವೈರಿ, ಹಾಂ, ಆ ಭಾಗ್ಯ, ಆ ನಂದಿನಿ ನಮ್ಮ ಮದುವೆ ಆಗ್ತಾ ಇದೆಯಾ? ಭಾಗ್ಯ ನಮ್ಮ ಅಮ್ಮನಿಗೆ ಮೋಸ ಮಾಡಿದ್ಲು, ಈ ನಂದಿನಿ ನಮ್ಮ ಅಕ್ಕ ಖುಷಿಗೆ ಮೋಸ ಮಾಡಿದ್ಲು, ಮತ್ತೆ ನೀನು ಅವಳನ್ನ ಮದುವೆಯಾಗಿ ನಮ್ಮ ಮನೆಯವ್ರಿಗೆ ಮೋಸ ಮಾಡಿದೆ. ಸುಮ್ಮನೆ ಬಿಡ್ತೀನ ನಿನ್ನ? ಸುಮ್ಮನೆ ಬಿಡಲ್ಲ ರಾಮ್, ಅನ್ಭವಿಸ್ತೀಯ. ಇನ್ನೂ ಈ ರವಿ ಯಾರು ಅಂತ ನಿನ್ಗೆ ಗೊತ್ತಿಲ್ಲ. ರವಿ ಕೈಯಲ್ಲಿ ಸೈನ್ ಅಥಾರಿಟಿ ಕೊಡ್ತಾ ಇದೆಯಾ? ಹುಚ್ಚ ಹುಚ್ಚ ನೀನು. <laughs>